ಜಪಮಾಲೆ ಮಾತೆಯಲ್ಲಿ ಪ್ರಿಯ ಭಕ್ತಾದಿಗಳೇ, ಇಂದು ಅಕ್ಟೋಬರ್ 14ನೆಯ ತಾರೀಕು. ನಾವಿಂದು ಧ್ಯಾನಿಸುವ ವಿಚಾರ ಅನಾಹುತ ತಪ್ಪಿಸಿದ ಜಪಸರ. ಪ್ರಿಯರೇ, ನಮ್ಮ ಜೀವಮಾನದಲ್ಲಿ ಕಳೆದು ಹೋದ ಘಟನೆಗಳನ್ನ ನಾವು ನೆನೆಸಿಕೊಂಡರೆ ದೇವರಿಗೆ ಸದಾ ಕಾಲ ಕೃತಜ್ಞತೆಯನ್ನ ಸಲ್ಲಿಸದೇ ಇರುವುದಿಲ್ಲ. ಕಾರಣವೇನೆಂದರೆ, ಎಷ್ಟೋ ಸಲ ದೇವರು ನಮ್ಮನ್ನು ಅಪಘಾತದಿಂದ, ಸೈತಾನನ ದುಷ್ಟ ಶಕ್ತಿಗಳಿಂದ, ದುಷ್ಟ ಯೋಜನೆ, ದುಷ್ಟ ಆಲೋಚನೆಗಳಿಂದ ನಮ್ಮನ್ನು ಸದಾಕಾಲ ರಕ್ಷಿಸಿದ್ದಾರೆ. ಆದ್ದರಿಂದ ನಾವು ಹೇಗೆ ಅನಾಹುತವನ್ನ ತಪ್ಪಿಸಿಕೊಳ್ಳಬಹುದು ಎಂಬುದಾಗಿ ಧ್ಯಾನಿಸೋಣ. ಜಪಸರದ ಭಕ್ತಾದಿಯೊಬ್ಬರು ಒಮ್ಮೆ ಒಂದು ರೈಲ್ವೆ ನಿಲ್ದಾಣದಲ್ಲಿ ತಮ್ಮ ಪಯಣದ ರೈಲಿಗಾಗಿ ಕಾಯುತ್ತಿದ್ದರು. ರೈಲು ವಿಳಂಬವಾಗಲಿದೆ ಎಂದು ಪದೇ ಪದೇ ಹೇಳಲಾಗುತ್ತಿತ್ತು. ಸುಮ್ಮನೆ ಕಾಯುವುದಕ್ಕಿಂತ ಜಪಸರ ಪ್ರಾರ್ಥನೆ ಪ್ರಾರ್ಥಿಸುವುದು ಲೇಸೆಂದು ಅವರು ತಮ್ಮಲ್ಲಿದ್ದ ಜಪಸರವನ್ನ ಹೊರತೆಗೆದು ಜಪಸರವನ್ನ ಪ್ರಾರ್ಥಿಸುತ್ತಿದ್ದರು. ಅಷ್ಟರಲ್ಲಿ ತಾವು ಹೋಗಬೇಕಾಗಿದ್ದ ರೈಲು ಪ್ಲಾಟ್ಫಾರ್ಮಿಗೆ ಆಗಮಿಸಿತ್ತು. ಅತ್ಯಂತ ಅವಸರದಿಂದಲೇ ಓಡಿ ಹೋಗಿ ರೈಲನ್ನ ಏರಿದರು ಈ ಭಕ್ತಾದಿ. ರೈಲಿನಲ್ಲಿ ಕುಳಿತುಕೊಂಡ ಮೇಲೆ ಜಪಸರವನ್ನ ಮುಂದುವರಿಸೋಣ ಎನ್ನುತ್ತಾ ಜಪಸರವನ್ನ ಹುಡುಕಿದರು. ಜಪಸರ ಇರಲಿಲ್ಲ. ಅವಸರದಲ್ಲಿ ಅವರು ಕುಳಿತಿದ್ದ ಪ್ಲಾಟ್ಫಾರ್ಮಿನ ಬೆಂಚಿನಲ್ಲೇ ಬಿಟ್ಟು ಅವರು ರೈಲನ್ನ ಏರಿದ್ದರು. ಅಯ್ಯೋ, ಸಾವಿರಾರು ಸಲ ಅದೇ ಜಪಸರದಲ್ಲಿ ನಾನು ಪ್ರಾರ್ಥಿಸಿರುವೆ, ಈಗ ನಾನು ಏನು ಮಾಡಲಿ ಎನ್ನುವಷ್ಟರಲ್ಲಿ ರೈಲು ನಿಧಾನವಾಗಿ ಹೊರಟು ನಿಂತಿತ್ತು. ಬೇಗ ಹೋಗಿ ಜಪಸರವನ್ನ ತಂದು ಬಿಡೋಣ ಎಂದುಕೊಂಡು ರೈಲನ್ನ ಇಳಿದೇ ಬಿಟ್ಟರು. ಓಡಿ ಹೋಗಿ ತಾವು ಕುಳಿತಿದ್ದ ಬೆಂಚನ್ನ ನೋಡುತ್ತಾರೆ. ಜಪಸರ ಅಲ್ಲೇ ಇತ್ತು. ಜಪಸರವನ್ನ ತೆಗೆದುಕೊಂಡು ಮರಳಿ ರೈಲಿನಡೆಗೆ ಬರುವಷ್ಟರಲ್ಲಿ ರೈಲಿನ ವೇಗ ಅತಿಯಾಗಿ ಬಲುದೂರ ಹೊರಟು ಹೋಗಿತ್ತು ಆ ರೈಲು. ರೈಲನ್ನ ತಪ್ಪಿಸಿಕೊಂಡು ಮುಂದೆ ಬರುವ ರೈಲಿಗಾಗಿ ಕಾಯ್ದುಕೊಂಡಿದ್ದರು ಈ ಭಕ್ತಾದಿ. ಸರಿಸುಮಾರು 3 ಗಂಟೆಗಳ ನಂತರ ರೈಲ್ವೆ ಅಧಿಕಾರಿಗಳು ಈ ಸುದ್ದಿಯನ್ನ ಬಿತ್ತರಿಸಲು ಪ್ರಾರಂಭಿಸಿದರು. ಅವರು ತಪ್ಪಿಸಿಕೊಂಡಂತ ರೈಲು ಭಯಂಕರ ಅಪಘಾತಕ್ಕೆ ಒಳಗಾಗಿತ್ತು. ಈ ಭಕ್ತಾದಿ ಕುಳಿತುಕೊಂಡಿದ್ದ ಬೋಗಿಯೇ ಅತ್ಯಂತ ದುರದೃಷ್ಟಕರ ಪತನ ಕಂಡಿತ್ತು. ಅಂದು ಆ ಅನಾಹುತ ತಪ್ಪಿಸಿದ್ದು ಆ ಜಪಸರ. ಪ್ರಿಯರೇ, ಅನಾಹುತದಿಂದ ತಪ್ಪಿಸಿತ್ತು ಆ ಜಪಸರ. ಬನ್ನಿ, ನಾವು ಕೂಡ ನಮ್ಮ ಅನಾಹುತಗಳಿಂದ ನಾವು ತಪ್ಪಿಸಿಕೊಳ್ಳುವಂತಹ ಭಾಗ್ಯವನ್ನ ಈ ಪವಿತ್ರ ಜಪಸರ ನಮಗೆ ಪಡೆದುಕೊಡಲಿ ಎನ್ನುತ್ತಾ ಪ್ರಾರ್ಥಿಸೋಣ. ಆಮೇನ್.
ನಮೋ ಮರಿಯೇ, ಪ್ರಸಾದ ಪೂರ್ಣೆ, ದೈವ ವಾಕ್ಯದ ದೇಗುಲವೇ, ಸ್ತ್ರೀಯರಲ್ಲಿ ನೀ ಧನ್ಯಳಮ್ಮ, ಧನ್ಯವು ನಿನ್ನ ಕರುಳ ಗುಡಿ, ಆ ಧನ್ಯದ ಫಲವೇ ಯೇಸು ಪ್ರಭು. ಓ ಸಂತ ಮರಿಯೇ, ದೇವರ ತಾಯಿಯೇ, ನಾವು ಪಾಪಿಗಳು, ನಮಗಾಗಿ ಪ್ರಾರ್ಥಿಸಮ್ಮ, ಈಗಲೂ ಯಾವಾಗಲೂ, ಈಗಲೂ ಯಾವಾಗಲೂ.